Welcome back. ಇವತ್ತು ನಾನು ಮೇಲೂರಿಗೆ ಹೋಗ್ತಾ ಇದ್ದೀನಿ. ಊರಲ್ಲಿ ತಾರಸಿ ಹಾಕ್ತಿದ್ದಾರೆ, ಹಾಗಾಗಿ ಅಟ್ಲೀಸ್ಟ್ ನೀನಾದರೂ ಬಾ ಅಂತ ಹೇಳಿದರು. ಮಕ್ಳಿಗಂತೂ ಸ್ಕೂಲು, ಸುರೇಶಿಗೆ ಪಿ ಎ ಟು ನಡೀತಿದೆ, ಅವನಿಗಂತೂ ರಜಾ ಹಾಕ್ಸಾಗಿಲ್ಲ. ಒಬ್ಬಂಗೆ ಹೋಗಲಿಲ್ಲ ಅಂದರೆ ಇನ್ನೊಬ್ಬನು ಸಖತ್ ಕಿರಿಕಿರಿ ಮಾಡ್ತಾನೆ ಹೋಗೋಕ್ಕೆ. ಹಾಗಾದ್ರೆ ಇಬ್ಬರನ್ನೂ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅತ್ತೆ ನೋಡ್ಕೋತೀನಿ, ಕಳಿಸ್ತೀವಿ ಸ್ಕೂಲ್ಗೆ ಅಂತ ಅಂದರು ಅತ್ತೆ ಮಾವ. ಹಾಗಾಗಿ ಮಕ್ಳನ್ನ ಬಿಟ್ಬಿಟ್ಟು ಬೆಳಗ್ಗೆನೇ ಹೊರಟಿದ್ದೀನಿ. ಇಷ್ಟು ಬೇಗ ಹೋದರೆ ಊರಿಗೆ ಹೋಗೋಕ್ಕಾಗತ್ತೆ, ಇಲ್ಲ ಅಂದರೆ ಬಸ್ಸುಗಳೆಲ್ಲ ರಶ್ ಆಗುತ್ತೆ, ಆಮೇಲೆ ಬಸ್ ಸಿಗಲ್ಲ, ಅವೆಲ್ಲ ಪ್ರಾಬ್ಲಮ್ಮು. ಹಾಗಾಗಿ ಬೇಗ ಹೊರಟ್ಬಿಟ್ರೆ ಬೇಗ ಬೆಟರ್ ಅಂತ ಹೇಳಿ ಬೆಳಗ್ಗೆನೇ ಹೊರಟೆ. ನಾನೆಲ್ಲ ಏಯ್ಟ್ ತರ್ಟಿಗೆಲ್ಲ ಮನೇಲಿ ಇದ್ದೆ. ಆರ್ ಸಿ ಸಿಗೆ ಎಲ್ಲ ಬಂದು ರೆಡಿ ಮಾಡ್ಕೊಂಡಿದ್ದು.
ಎಲ್ಲೆಲ್ಲಿ
ಒಂದು ಮೂವತ್ತು ಮೂವತ್ತೈದು ಜನ ಅಷ್ಟು ಇದ್ದರು. ಬೇಗ ಬೇಗ ಎಲ್ಲ ಮಾಡಿ ರೆಡಿ ಮಾಡಿಬಿಟ್ಟಿದ್ರು ಅವರು. ಯಾರು ಒಂದು ಐದು ಜನ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು.
ದಬಾಕಿಲ್ಲ ಕಣ ಅದು.
ಹಾಗಾಗಿ ನಾನು, ಅಕ್ಕ ಮತ್ತು ಶ್ರುತಿ ಅತ್ತಿಗೆ ಎಲ್ಲ ಬಂದರು.
ಗಾಳಿಗೆ ನಾವು ಮಡ್ಗಿರೋದು.
ಶ್ರುತಿ ಐದು ಜನ ಆದರು ಅಂತ ಹೇಳಿ ಹೊರಟು ನಾವು ಪೂಜೆ ಮಾಡೋದಕ್ಕೆ ಅಂತ ಎಲ್ಲನೂ ರೆಡಿ ಮಾಡಿ, ಅದು ಮೇಲಕ್ಕೆ ಹೋಗೋಕ್ಕಾಗಲ್ಲ ಅಂತೇಳಿ ಅಪ್ಪಾಜಿ ಅಮ್ಮ ಬೇಡ ಅಂದು. ಆಮೇಲೆ ಅಪ್ಪಾಜಿ ಅಂತೂ ಬಂದರು. ಅಮ್ಮನ ಕೈಲಿ ಬೇಡ ಅಂತ ಹೇಳಿ, ಅಲ್ಲಿ ತುಂಬ ರಿಸ್ಕು ಹೋಗೋದು ಅಂತ ಹೇಳಿ ಬೇಡ ಅಂತ ನಾವೇ ಪೂಜೆ ಮಾಡ್ದು. ದೀಪ ಅಂತೂ ನಿಲ್ತಿರ್ಲಿಲ್ಲ ಗಾಳಿ ಅಂತ ಗಿಟ್ಕೆ ಎಲ್ಲ ಇಟ್ಟು ಇದು ಮಾಡಿದ್ಮೇಲೆ, ಕರ್ಪೂರ ಎಲ್ಲ ಇಟ್ಟಿದ್ಮೇಲೆ ದೀಪ ನಿಲ್ತು. ಚೆನ್ನಾಗಿ ಬೇಗ ಬೇಗ ಪೂಜೆ ಆದಂಗೆ ಬೇಗ ಬೇಗ ಮನೆಯೂ ಕಟ್ಕೊಂಡು ಗೃಹ ಪ್ರವೇಶ ಮಾಡ್ಕೊಂಡು ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ, ನಮ್ಮ ಅಪ್ಪಾಜಿ, ನಮ್ಮ ಅಣ್ಣನ ಮಕ್ಕಳೆಲ್ಲ ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ಎಲ್ಲರೂ ಮನಸ್ಸಲ್ಲೇ ಹಾರೈಸ್ಕೊಂಡು ನೀಟಾಗಿ ಪೂಜೆ ಮಾಡ್ದು. ಪೂಜೆನೂ ಚೆನ್ನಾಗಿ ಆಯಿತು. ಹಾಗೆ ಆರ್ ಸಿ ಸಿನೂ ಅಷ್ಟೇ ಬೇಗ ಬೇಗ ಹಾಗೆ ಒಂದು ಕಾಲು ಒಂದೂವರೆಗೆಲ್ಲ ಆರ್ ಸಿ ಸಿ ಎಲ್ಲನೇ ಮುಗ್ದೇ ಹೋಗಿತ್ತು. ಎಲ್ಲ ಖುಷಿ ಆಯಿತು. ನಮ್ಮಣ್ಣ ನೋಡಿ ಏನೇನೋ ಹೇಳ್ತಾನೆ ಇದ್ದಾನೆ, ಹಾಗೆ ಹೀಗೆ ಅಂತ ವೀಡಿಯೋ ಮಾಡ್ಕೋತಿದ್ದಾಳೆ ಅಂತ. ನನಗಂತೂ ವೀಡಿಯೋ ಮಾಡಿಕೊಂಡು ಇದೆಲ್ಲ ಮೆಮೊರಿಯಾಗಿ ಇಟ್ಕೊಳ್ಳೋದಂತೂ ಇಷ್ಟ. ಯಾರು ಏನಾರು ಅನ್ನಲಿ, ನಾವು ಮಾಡೋ ಕೆಲಸ ನಾವು ಮಾಡ್ಕೊಂಡಿದ್ರೆ ಬೆಟರ್ ಅಂತ ನನ್ನಿಷ್ಟ.
ಕೊಡಲಿ ನೋಡೋಣ, ನಾನೇ ತೆಗಿತೀನಿ.
ಸೀಟ್ ಹಾಕಿದ್ರೆ ಮೇಲ್ಗಡೆ ಒಂದು ಇದು ಮಾಡ್ಬೇಕಾ ನಾವು? ಮಾಡಂಗಿಲ್ಲ ಸೀಟ್ ಹಾಕಿದ್ರೆ. ಸೀಟ್ ಹಾಕ್ರೆ ಬೇಡ ಬೇಡ, ಎರ್ಸಕ್ ಹೋಗ್ಬೇಡಿ ಸೀಟ್. ಅಲ್ಲ, ಟೈಲ್ಸ್ ಅನ್ಸೂರೇನೋ ಇದ ಹೇಳಿಲ್ವಾ?
ಕಳ್ಸಿದ್ದು ಅಮ್ಮನ. ಓ, ನೋಡೋಣ, ನಿಮ್ಮ ಆಶೀರ್ವಾದ.
ಮನೆ ಮೆಷರ್ಮೆಂಟು ಚಿಕ್ಕದಾಯಿತು ಅಂತ ಅನ್ನಿಸ್ತಿತ್ತು. ಬಟ್ ಇವತ್ತು ಆರ್ ಸಿ ಸಿ ದಿನ ಮನೆ ನೋಡಿದಾಗ ಮನೆ ತುಂಬ ದೊಡ್ಡದಾಗೆ ಬರುತ್ತೆ, ಏನು ಅಷ್ಟೊಂದೇನು ಚಿಕ್ಕದು ಅನಿಸಲ್ಲ ಅಂತ ಅನ್ನಿಸ್ತು. ಮತ್ತು ಆ ಮೇಲಿಂದ ನೋಡಿದಾಗ ಮತ್ತು ಅಲ್ಲಿ ಒಳಗಡೆ ಎಲ್ಲ ಇವಾಗೆಲ್ಲ ಗೋಡೆ ಎಲ್ಲ ಎದ್ದಿದೆಯಲ್ಲ, ಪರವಾಗಿಲ್ಲ, ಹೆಂಗೆ ಬರುತ್ತೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಅಷ್ಟರಲ್ಲಿ ಪ್ರಕಾಶಣ್ಣ ಬಂದರು. ಪ್ರಕಾಶಣ್ಣ ವೀಡಿಯೋ ಮಾಡ್ಕೋತಿದ್ಯಾ ಅಂತ ಹೇಳಿ ನಾನು ತೋರಿಸು ಅಂತ ಹೇಳಿದ್ರು. ಅದು ತೋರಿಸ್ಕೊಂಡು ನಾನು ಶ್ರುತಿ ಏನೇನೋ ಅವ್ರು ರ್ಯಾಗ್ ಮಾಡ್ಕೊಂಡು ನಗ್ತಾ ಇದ್ದು. ಇಲ್ಲೂ ಬಂದು ಕೆಳಗಡೆ ಅದ್ರ ಮಿಷಿನ್ದು ಎಲ್ಲ ಇರುತ್ತಲ್ಲ, ಎಲ್ಲ ಕಲಸಿ ಸಿಮೆಂಟ್ ಎಲ್ಲ ಕಲಸಿ ಮೇಲಕ್ಕೆ ಹೋಗುತ್ತೆ ಈ ಮಿಷಿನಲ್ಲೆಲ್ಲ. ಇದನ್ನು ಎಲ್ಲ ಪೂಜೆ ಮಾಡಿ ಅಂತ ಹೇಳಿದ್ರು. ಇದನ್ನು ಪೂಜೆ ಮಾಡಿದ್ದು. ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾವೆಲ್ಲ ಪೂಜೆ ಮಾಡಿ ಇದು ಮಾಡಿದ್ಮೇಲೆ ಅರ್ಧ ಗಂಟೆ ಆದಮೇಲೆ ಸ್ಟಾರ್ಟ್ ಆಯಿತು. ಇನ್ನೂ ತುಂಬ ಜನ ಇವರು ವರ್ಕರ್ಸ್ ಎಲ್ಲ ಬರ್ತಾರೆ ಅಂತ ಎಲ್ಲ ಹೇಳ್ತಿದ್ರು. ಒಂದೇ ದಿನ ಆರ್ ಸಿ ಸಿ ಆಗಿರೋದ್ರಿಂದ ತುಂಬ ಜನ ವರ್ಕರ್ಸ್ ಬರ್ತಾರೆ. ಒಂದು ತರ್ಟಿ ತರ್ಟಿ ಫೈವ್ ಅಷ್ಟು ಆದರೆ ಬೇಗ ಬೇಗ ಮುಗ್ದೋಗುತ್ತೆ. ಎರಡು ಮೂರು ಅವರ್ಗೆಲ್ಲ ಮುಗಿಸೇ ಬಿಟ್ಟಿದ್ರು ಅವರು. ಎಲ್ಲನೂ ರೆಡಿ ಮಾಡ್ಕೊಂಡಿದ್ರಲ್ಲ, ಇನ್ನೇನೆಲ್ಲ ಸಿಮೆಂಟು ಎಲ್ಲ ಮೇಲೆಲ್ಲ ಹಾಕಿ ಕೆಳಗಡೆ ಎಲ್ಲ ಪ್ಯಾಚ್ ಮಾಡಿ ಏನೇನೋ ಮಾಡಿ ಮುಗಿಸಿದ್ರು. ಅದನ್ನ ಮುಗಿಸ್ಕೊಂಡು ಬಂದು ಫಸ್ಟ್ ತಿಂಡಿ ತಿಂದು ನಾವಂತೂ ಚಿತ್ರಾನ್ನ ಚೆನ್ನಾಗಿ ಬಿಡ್ಕೊಂಡು, ಮತ್ತು ಅವರು ಅಷ್ಟೇ ಫಸ್ಟು ತಿಂಡಿ ತಿ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಫಸ್ಟ್ ಅವರೆಲ್ಲ ಬಂದು ತಿಂಡಿ ತಿಂದು ಆಮೇಲೆ ಹೋಗಿ ಅವರು ವರ್ಕ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನಾವು ಅಲ್ಲಿಗೆ ಹೋಗೇ ಇರಲಿಲ್ಲ, ಅವ್ರು ಹೋಗೋಣ ಅಂತ ಅಂದ್ಕೊಂಡು ಆಮೇಲೆ ಹೋದ ಹೆಂಗೆ ನಡೀತಿದೆ ಏನು ಅಂತ ನೋಡ್ಕೊಂಡು ಹಂಗೇನೆ ಶಾರದಜ್ಜಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬೀಗರೂಟ ಮುಗಿಸ್ಕೊಂಡು ಹೋದಾಗ ಆಂಟಿಯವರೆಲ್ಲರೂ ಮಹಾದೇವ ಮತ್ತು ಗೀತಾಂಜಲಿ ಕಳಿಸೋ ಬ್ಯುಸಿಲಿದ್ದರು. ಹಂಗಾಗಿ ನಾನು ಅವ್ರಿಗೆ ಹೇಳಲಿಲ್ಲ, ಹಂಗೆ ಹೊರಟೋಗ್ಬಿಟ್ಟಿದೆ ಅಂತ ಆಂಟಿ ಇದು ಮಾಡ್ತಿದ್ರು. ಮತ್ತು ಅವ್ರ ಮನೇಲೂ ಮಡ್ಲಕ್ಕಿ ಉಯಿಸ್ಕೊಳ್ಳೋಣ ಅಂತೇಳಿ ಮಡ್ಲಕ್ಕಿ ತೊಗೊಂಡು ಬಂದು ನಮ್ಮ ಮನೇಲೆಲ್ಲ ಅಡುಗೆ ಎಲ್ಲ ರೆಡಿ ಇತ್ತು. ಹಂಗಾಗಿ ಬಾರ್ಸೋಕ್ಕೆ ಅಂತ ಕೂತ್ಕೊಂಡಿದ್ದೀವಿ ನೋಡಿ. ಪಾಯಸ, ಅದಕ್ಕೆ ಸ್ವೀಟು, ಸ್ವೀಟ್ ಏನಪ್ಪ ಅಂದರೆ ಅದಕ್ಕೆ ಬೂಂದಿ, ಕೋಸಂಬರಿ, ಪಲ್ಯ ಮತ್ತು ಬಜ್ಜಿ, ಅನ್ನ ಸಾಂಬಾರು ಸೂಪರಾಗಿತ್ತು. ಸಾಂಬಾರಂತೂ ಸಖತ್ತಾಗಿ ಮಾಡಿದ್ರು. ಅದೆಲ್ಲ ತಿನ್ಕೊಂಡು ನಾನು ಬೇಗನೆ ಹೊರಟೆ. ಮೂರು ಗಂಟೆಗೆ ಎಲ್ಲರೂ ನೋಡಿ ನನ್ನ ಕಳ್ಸೋದಕ್ಕೆ ನಿಂತಿದ್ದಾರೆ. ನಾನು ಬೈಕಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ಕೋತಿದ್ರು. ಎಲ್ಲರಿಗೂ ಖುಷಿ, ಬಟ್ ನನಗೂ ಹೋಗ್ತಿದ್ದೀನಿ ಅಂತ ಬೇಜಾರು ಇವ್ರನ್ನೆಲ್ಲರನ್ನೂ ಬಿಟ್ಟು. ನಮ್ಮ ಅಣ್ಣ ತಗೊಂಡೋಗಿ ನನ್ನ ಗೇಟಿಗೆ ಬಿಟ್ಟು ಪಾಪ ಅವನು ಏನೇನೋ ಹೇಳ್ಕೊಂಡು ಕರ್ಕೊಂಡು ಹೋದ. ಹೋದ್ಮೇಲೆ ಫೋನ್ ಮಾಡು ಅಂತ ಹೇಳೋದಂತೂ ಕಾಮನ್. ಇಷ್ಟು ನನ್ನ ಡೇ ವ್ಲಾಗ್ ಆಗಿತ್ತು. Thank you for watching.